ಧರ್ಮ ಬಂಧುಗಳೇ, ಎಲ್ಲರಿಗೂ ಜೈ ಜಿನೇಂದ್ರಗಳು. ನಾನು ರತನ್ ಚಂದ್ ನೇಮಿನಾಥ್ ಕೋಟಿ, ರಾಷ್ಟ್ರ ಪ್ರಶಸ್ತಿ ವಿಭೂಷಿತ ನಿವೃತ್ತ ಶಿಕ್ಷಕರು, ಇಂಡಿ. ಈಗ ನಾನು ಮನಸ್ಸಿನ ಬಗ್ಗೆ ಕೆಲವು ಮಾತುಗಳನ್ನು ಹೇಳಬೇಕಂತ ವಿಚಾರ ಮಾಡೀನಿ. ಪ್ರತಿಯೊಬ್ಬರ ಶರೀರದಲ್ಲಿ ಎರಡು ಮುಖ್ಯವಾದಂಥ ಶಕ್ತಿಗಳಿವೆ. ಅವೆರಡೂ ಕಣ್ಣಿಗೆ ಕಾಣುವುದಿಲ್ಲ, ಇಂದ್ರಿಯಗಳಿಗೆ ಗೋಚರವಾಗುವುದಿಲ್ಲ. ಆದರೆ ಅವುಗಳನ್ನು ಮೀರಿ ಅಥವಾ ಬಿಟ್ಟು ನಮಗೆ ಏನೂ ಮಾಡಲು ಸಾಧ್ಯವಿಲ್ಲ. ಅಷ್ಟು ಬಲಶಾಲಿ ಇವೆ. ಪ್ರತಿಯೊಂದು ಕಾರ್ಯದಲ್ಲಿ ಅವುಗಳದೇ ಮುಖ್ಯ ಪಾತ್ರ ಇರುತ್ತದೆ. ಅವುಗಳಿಗೆ ಒಪ್ಪಿಗೆ ಆದರೆ ಮಾತ್ರ ಯಾವುದೇ ಕಾರ್ಯ ಮಾಡಲು ಸಾಧ್ಯವಾಗುತ್ತದೆ. ಒಟ್ಟಿನ ಮೇಲೆ ಅವುಗಳ ಪರವಾನಗಿ ತೆಗೆದುಕೊಂಡೇ ನಾವು ಯಾವುದೇ ಕಾರ್ಯ ಮಾಡಬೇಕಾಗುತ್ತದೆ. ಮಧ್ಯದಲ್ಲಿ ಅವುಗಳ ಕಾರ್ಯ ಬೇಡವೆನಿಸಿದರೆ ಬಿಡಬೇಕಾಗುತ್ತದೆ. ಅಂದರೆ ಕಾರ್ಯ ಪೂರ್ಣವಾಗುವ ತನಕ ಅವುಗಳದೇ ಕಾರುಭಾರ. ಅಂಥ ಶಕ್ತಿಗಳು ಯಾವುವು? ಬಹುಶಃ ನಿಮಗೆ ಗೊತ್ತಾಗಿರಬೇಕು. ಕೇಳಿ, ಒಂದು ಮನಸ್ಸು, ಇನ್ನೊಂದು ಆತ್ಮ. ಇವರೇ ಆ ಇಬ್ಬರು ಬಲಶಾಲಿಗಳು. ಇವರ ಬಗ್ಗೆ ತಿಳಿಯುವುದು ಬಹಳ ಅವಶ್ಯಕತೆ ಇದೆ. ಎಲ್ಲರಲ್ಲಿ ಇವರು ಇದ್ದಾರೆ, ಆದರೆ ಅವರ ಬಗ್ಗೆ ವಿಶೇಷ ಲಕ್ಷ್ಯ ಕೊಡುವುದಿಲ್ಲ ಯಾರು. ಈ ಮನಸ್ಸು ಹಾಗೂ ಆತ್ಮ ಎಂಥವರೆಂಬುದನ್ನು ಉದಾಹರಣೆ ಮೂಲಕ ನಾನು ತಿಳಿಸಿಕೊಡುತ್ತೇನೆ. ನಮ್ಮ ಮನೆಗೆ ಒಬ್ಬ ಅತಿಥಿಗಳು ಬಂದಿದ್ದರು. ಕುಳಿತು ಮಾತು ಹೇಳುವಾಗ ಕಿಸೆಯೊಳಗಿಂದ ವಸ್ತ್ರ ತೆಗೆದುಕೊಂಡರು, ಮುಖ ಒರೆಸಿಕೊಂಡರು. ಆಗ ಅವರ ಕಿಸೆಯೊಳಗಿಂದ ಐದು ನೂರು ರೂಪಾಯಿ ನೋಟು ಕೆಳಗೆ ಬಿತ್ತು. ಚಹಾ ಸೇವಿಸಿ ಮಾತುಕತೆ ಮುಗಿದ ಬಳಿಕ ಅತಿಥಿಗಳು ಹೋದರು. ನಂತರ ಆ ನೋಟನ್ನು ಮನೆಯಾತ ನೋಡಿದನು. ತಕ್ಷಣ ಅವನಿಗೆ ಆನಂದ ಅನಿಸಿತು. ಆಗ ತೆಗೆದುಕೋ, ನಿನಗೆ ಚಾನ್ಸ್ ಆಯಿತು, ಹೊಡಿಚೇನಿ ಅಂತ ದೇಹದೊಳಗಿಂದ ಒಬ್ಬರು ಹೇಳಿದಂತಾಯಿತು. ಆಗ ಅವನು ಆ ನೋಟು ತೆಗೆದುಕೊಳ್ಳಲು ಕೈ ಮುಂದೆ ಮಾಡಿದನು. ನೋಟು ತೆಗೆದುಕೊಳ್ಳಬೇಕನ್ನುವಷ್ಟರಲ್ಲಿ ಇನ್ನೊಬ್ಬನು ಅದೇ ದೇಹದೊಳಗಿಂದ ಹೇಳ್ತಾನೆ, ಬೇಡ, ಆ ಹಣ ನಿನ್ನದಲ್ಲ, ಅತಿಥಿಗಳದು. ನೀನು ತೆಗೆದುಕೊಂಡ್ರೆ ನಿನಗೆ ಪಾಪವಾಗುತ್ತದೆ. ಅವರು ಯಾವಾಗ ಭೇಟಿಯಾಗುವರಾಗ ಅವರಿಗೆ ಮರಳಿ ಕೊಟ್ಟು ಬಿಡು ಅಂತ ಇನ್ನೊಬ್ಬರು ಹೇಳ್ತಾ ಇದ್ದಾರೆ. ಹೀಗೆ ಹೇಳಿದಂತಾಗ್ತದೆ. ಆ ಇಬ್ಬರದು ಹೇಳಿಕೆ ಬೇರೆ ಬೇರೆ ಆಯಿತು. ಏಕೆ? ಅವರವರ ಸ್ವಭಾವ, ವಿಚಾರ ವ್ಯತ್ಯಾಸ. ಹಾಗಾದರೆ ಅವರು ಯಾರು ಅಂದರೆ, ಹಣ ತೆಗೆದುಕೋ ಅಂದವರು ಮನಸ್ಸು, ತೆಗೆದುಕೊಳ್ಳಬೇಡ ಅವರಿಗೆ ತಿರುಗಿ ಕೊಡುವುದು ಪರಹಣವಿದೆ ಅಂದವರು ಆತ್ಮ. ಈ ಇಬ್ಬರು ನಮ್ಮ ಜೀವನ ತುಂಬ ಆಟವಾಡುತ್ತಲೇ ಇದ್ದಾರೆ. ಇವರ ಆಟದಲ್ಲಿ ಬಹಳ ಜನರು ಸೋಲುತ್ತಾರೆ. ಎಲ್ಲೋ ಒಬ್ಬಿಬ್ಬರು ಮಾತ್ರ ವಿಜಯಶಾಲಿಯಾಗುತ್ತಾರೆ. ಅಂದರೆ ಮನಸ್ಸಿನ ಮಾತು ಕೇಳುತ್ತಾ ಜೀವನ ಸಾಗಿಸುವವರು ಸಂಸಾರಿ ಜೀವಿಗಳು, ಮಿಥ್ಯಾದೃಷ್ಟಿಗಳು. ಆತ್ಮನ ಮಾತು ಕೇಳುತ್ತಾ ಜೀವನ ಸಾಗಿಸುವವರು ಸಂತರು, ಮುನಿಗಳು, ಮಹಾತ್ಮರು, ಮಹಾಪುರುಷರು.
ಈ ಮನಸ್ಸು ಅನ್ನುವಂಥದ್ದು ಪರದ್ರವ್ಯವು ನನ್ನದು ಎಂದು ಹೇಳುತ್ತದೆ. ಹೀಗಾಗಿ ಈ ಮನಸ್ಸು ಮಾನವನ ಆತ್ಮಕ್ಕೆ ಆತ್ಮನಿಗೆ ಹಿಂದಕ್ಕೆ ಸರಿಸಿ ತಾನೇ ಮುಂದೆ ಬಂದು ನಮ್ಮೊಡನೆ ಆ ಚೆಲ್ಲಾಟವಾಡುತ್ತದೆ. ಮನಸ್ಸು ಅಚೇತನವಿದೆ, ಆತ್ಮನು ಚೇತನಮಯನಿದ್ದಾನೆ. ಮನಸ್ಸು ಎದೆಯ ಭಾಗದಲ್ಲಿ ಕಮಲಾಕಾರದ ಪುದ್ಗಲದಲ್ಲಿ ಜನಿಸುತ್ತದೆ. ಆತ್ಮನು ಇಡೀ ಶರೀರ ತುಂಬ ಇರುತ್ತಾನೆ. ಇದು ಮೋಕ್ಷ ಮಾರ್ಗದಲ್ಲಿ ಹಾಗೂ ಧರ್ಮಾಚರಣೆಯಲ್ಲಿ ನಮಗೆ ಅತ್ಯಂತ ಹಿತಕಾರಿಯಾಗಿದೆ ಆತ್ಮ. ಆತ್ಮನೆಂದರೆ ಜ್ಞಾನ ಎಂದು ಹೇಳುತ್ತಾರೆ. ಇಂತಹ ಜ್ಞಾನ ಸ್ವರೂಪನಾದ ಆತ್ಮನೇ ನಮಗೆ ಉಪಾದೇಯನಿದ್ದಾನೆ. ಆ ಆತ್ಮನೇ ನಾನಿದ್ದೇನೆ ಎಂದು ತಿಳಿದುಕೊಳ್ಳಿರಿ. ಒಂದೇ ತಾಯಿ ತಂದೆಯ ರಕ್ತದಿಂದ ಜನಿಸಿದ ಮಕ್ಕಳಲ್ಲಿ, ಮನೋ ಮನೆಗಳಲ್ಲಿ, ಸಮಾಜ ಸಮಾಜಗಳಲ್ಲಿ ಭೇದ ಭಾವ ಕಾಣುತ್ತೇವೆ. ಮಕ್ಕಳು ಸಣ್ಣವರಿದ್ದಾಗ ಬಹಳ ಪ್ರೀತಿಯಿಂದ ಇರುತ್ತಾರೆ. ಅವರು ದೊಡ್ಡವರಾದಂತೆ ಮನಸ್ಸಿನ ಮಾತು ಕೇಳತೊಡಗುತ್ತಾರೆ. ಇನ್ನೊಬ್ಬರು ಅಂದರೆ ಹೊರಗಿನಿಂದ ಬಂದವರ ಮಾತುಗಳನ್ನು ಕೇಳುತ್ತಾರೆ. ಅವರು ಸತ್ಯವನ್ನು ಸುಳ್ಳೆಂದು, ಸುಳ್ಳನ್ನು ಸತ್ಯವೆಂದು ಪಟಾಯಿಸಿ ಇವನ ಮನಸ್ಸನ್ನು ಮೋಸಗೊಳಿಸುತ್ತಾರೆ. ಇದನ್ನು ಕೇಳಿ ಕೇಳಿ ಒಂದು ದಿವಸ ಬೇರೆ ಬೇರೆಯಾಗಿ ಬದುಕುತ್ತಾರೆ. ಮನಸ್ಸು ತನಗೆ ಬೇಕಾದಂತೆ ತಿಳಿಯುತ್ತದೆ. ಆದ್ದರಿಂದ ಆದರ್ಶ ವ್ಯಕ್ತಿಗಳು, ಸಂತ ಮುನಿಗಳು ಮನಸ್ಸಿನ ಮಾತು ಕೇಳುವುದೇ ಇಲ್ಲ. ಪರಮಪೂಜ್ಯ ಆಚಾರ್ಯ ಪದ್ಮನಿಧಿ ಮುನಿಗಳು ತಮ್ಮ ಪದ್ಮನಿಧಿ ಪಂಚವಿಂಶತಿ ಎಂಬ ಶಾಸ್ತ್ರದಲ್ಲಿ ಹೇಳುತ್ತಾರೆ, ತತ್ಪ್ರತಿ ಪ್ರೀತಿ ಚಿತ್ತೇನ ವಾರ್ತೇನ ವಾರ್ತಾಪಿ ಹಿ ಶ್ರುತ ನಿಶ್ಚಿತಂ ಸ ಭವೇದ್ ಭವ್ಯೋ ಭಾವಿ ನಿರ್ವಾಣ ಭಾಜನಂ ಅಂತ ಹೇಳ್ತಾರೆ. ಯಾರು ಪ್ರಸನ್ನ ಚಿತ್ತದಿಂದ ಈ ಚೈತನ್ಯ ಸ್ವರೂಪನಾದ ಆತ್ಮನ ಮಾತನ್ನು ಕೇಳುತ್ತಾರೆ, ಅವರು ನಿಶ್ಚಯದಿಂದ ಭವ್ಯರಿದ್ದಾರೆ. ಅವರು ಅಲ್ಪ ಕಾಲದಲ್ಲಿ ಮೋಕ್ಷ ಲಕ್ಷ್ಮಿ ವಲ್ಲಭರಾಗುತ್ತಾರೆ ಅಂತ ಹೇಳಿದ್ದಾರೆ. ಹೀಗಿದ್ದರೂ ಕೂಡ ನಾವು ಮತ್ತು ಮನಸ್ಸಿನ ಮಾತನ್ನು ಕೇಳಿ ಚತುರ್ಗತಿ ಭ್ರಮಣದಲ್ಲಿ ಅಲೆದಾಡುತ್ತಿದ್ದೇವೆ. ಈ ಭಯಾನಕ ಮನಸ್ಸು ನಮ್ಮ ನೌಕರನಾಗಿದ್ದರೆ ಅಡ್ಡಿಯಿಲ್ಲ, ಅಂದರೆ ನಾವು ಹೇಳಿದಂತೆ ಅದು ಕೇಳುತ್ತಿರಬೇಕು. ಆದರೆ ತಪ್ಪಿ ಯಜಮಾನನಾದರೆ ನಮ್ಮದು ಸರ್ವನಾಶವೇ ಆಗಬಹುದು. ಬಹುಸಂಖ್ಯಾತರು ಈ ಮನಸ್ಸಿನ ಮಾತು ಕೇಳಿಯೇ ಹಾಳಾಗಿದ್ದಾರೆ, ಅಪಕೀರ್ತಿ ಹೊಂದಿದ್ದಾರೆ. ಯಜಮಾನನಾದರೆ ಆ ಮನಸ್ಸು ಹೇಳಿದಂತೆ ನಾವು ಕೇಳಬೇಕಾಗುತ್ತದೆ. ಬಹಳ ಜನರು ಮನಸ್ಸು ಹೇಳಿದಂತೆ ಕೇಳಿ ಕೇಳಿ ಜನ್ಮ ಪಾಲನೆ ಪ ನೀಡಿ ಪೋಷಣೆ ಮಾಡಿ ವಿದ್ಯಾಬುದ್ಧಿ ಕಲಿಸಿ ದೊಡ್ಡವರನ್ನಾಗಿ ಮಾಡಿದ ತಂದೆ ತಾಯಿಯರನ್ನೇ ಮನೆಯಿಂದ ಹೊರಹಾಕುತ್ತಾರೆ. ಮನೆಯಲ್ಲಿ ಇಟ್ಟುಕೊಂಡವರು ಕೆಲವರು ದುಡಿಸಿಕೊಂಡು ಊಟಕ್ಕೆ ಕೊಡುತ್ತಾರೆ. ಏನಾದರೂ ತಪ್ಪಿದರೆ ಕೆಟ್ಟ ಶಬ್ದಗಳಿಂದ ಬೈಯುತ್ತಾರೆ, ಕೀಳಾಗಿ ಕಾಣುತ್ತಾರೆ. ಕೆಲವರು ಪೋಕ್ತರಾಗಿದ್ದು ಬಾಯಿಂದ ಏನೂ ಬೈಯದೆ ಗೌರವದಿಂದ ಕಂಡರೂ ಕೂಡ ದುರ್ಲಕ್ಷ್ಯ ಮಾಡುತ್ತಾರೆ.
ಬಂಧುಗಳೇ, ತಂದೆ ತಾಯಿಗೆ ಬಹಳ ಜನರಿಗೆ ಭಾರವಾಗ ಹತ್ತಿದ್ದಾರೆ. ಏಕೆಂದರೆ ಮನಸ್ಸಿನ ಮಾತು ಕೇಳುವಂಥ ಮಕ್ಕಳೇ ಬಹಳ ಜನರಿದ್ದಾರೆ. ಈ ಮನಸ್ಸು ನಮ್ಮ ನರಿ ಬುದ್ಧಿಯನ್ನು ಕಲಿಸುತ್ತದೆ. ಇನ್ನೊಬ್ಬರಿಗೆ ಮೋಸ ಮಾಡಿ ಆನಂದ ಪಡುತ್ತದೆ, ಸ್ವಾರ್ಥ ವಂಚನೆ ಮಾಡುತ್ತದೆ. ಇದು ಇದರ ಸ್ವಭಾವ. ಕೆಲವು ಸಲ ತೋರಿಕೆಯಾಗಿ ದೇವಪೂಜಾದಿ ಕಾರ್ಯಗಳಲ್ಲಿ ಮಾಡಿದರೂ ಕೂಡ ನಾವು ಅದೆಲ್ಲವೂ ಧರ್ಮದ ನಾಟಕವೆಂದೇ ಆಗುತ್ತದೆ. ನಮ್ಮನ್ನು ಚಾಣಾಕ್ಷನನ್ನಾಗಿ, ದುರಾಚಾರಿಯನ್ನಾಗಿ, ಸ್ವಾರ್ಥಿಯನ್ನಾಗಿ, ಕಳ್ಳನನ್ನಾಗಿ, ಮೂರ್ಖನನ್ನಾಗಿ ಏನೇನೋ ಮಾಡಬಾರದನ್ನೆಲ್ಲ ಮಾಡಿಸುತ್ತದೆ ಮನಸ್ಸು. ನಮ್ಮಿಂದ ಮೂರ್ಖತನದ ಕೆಲಸಗಳನ್ನೆಲ್ಲ ಮಾಡಿಸಿ ನಂತರ ಅದನ್ನು ಸಮರ್ಥಿಸಿಕೊಳ್ಳಲು ಸುಳ್ಳನ್ನು ಹೇಳಲು ಹಚ್ಚುತ್ತದೆ. ಇದಕ್ಕಾಗಿ ಕಾರಣ ಹುಡುಕುವುದರಲ್ಲೂ ಬಹಳ ಜಾಣವಿದೆ. ಆದ್ದರಿಂದ ಮನಸ್ಸು ಬಹಳ ಕಪಟಿ ಇದೆ. ಅದಕ್ಕಾಗಿ ಸಂತನೋರ್ವರು ಹೇಳ್ತಾರೆ, ಮನವೆಂಬ ಮರ್ಕಟವ ತಡೆಯಲಾರೆನು ದೇವ ಅಂತ ಹೇಳ್ತಾರೆ. ಮನಸ್ಸಿಗೆ ಮರ್ಕಟಕ್ಕೆ ಮಂಗನೇ ಹೋಲಿಸಿದ್ದಾರೆ. ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಈ ಮನಸ್ಸು ಅನೇಕ ಮಾರ್ಗಗಳನ್ನು, ಅನೇಕ ಜಾಲಗಳನ್ನು ನಿರ್ಮಿಸಿಕೊಳ್ಳಲು ಕಲಿಸುತ್ತದೆ. ಏನಾದರೂ ಸತ್ಯ ಸತ್ಯ ಸತ್ಯವನ್ನು ಮುಚ್ಚಿಡಲು ಸಾಧ್ಯವಿಲ್ಲ. ಒಂದು ದಿವಸ ಮನಸ್ಸಿನ ಕಳ್ಳಾಟದ ಗುಟ್ಟು ಹೊರಬಿದ್ದೇ ಬೀಳುತ್ತದೆ. ಹ್ಞೂ ಇದೆಲ್ಲ ಗೊತ್ತಿದ್ದರೂ ಸಹ ನಾವು ಮತ್ತೆ ಮತ್ತೆ ಮನಸ್ಸನ್ನೇ ಅನುಸರಿಸುತ್ತೇವೆ, ಅವಲಂಬಿಸುತ್ತೇವೆ. ಇದಕ್ಕಿಂತ ದೊಡ್ಡ ಮೂರ್ಖತನ ಇನ್ನೇನಿದೆ? ಮನಸ್ಸಿನ ಮುಕ್ತಿಯೇ ನಿಜವಾದ ಮುಕ್ತಿಯಾಗಿದೆ. ಹ್ಞೂ ಈ ಮನಸ್ಸು ಎಲ್ಲಿಯವರೆಗೆ ಜೀವಂತ ಇರುತ್ತದೆಯೋ ಅಲ್ಲಿಯವರೆಗೆ ಮನುಷ್ಯನ ಜೀವನದಲ್ಲಿ ಶಾಂತಿ, ಸಮಾಧಾನ, ತೃಪ್ತಿ ಗುಣಗಳು ಪ್ರಕಟವಾಗುವುದೇ ಇಲ್ಲ. ಯಾವನ ಮನಸ್ಸು ಬಾಹ್ಯ ವಿಷಯಗಳಲ್ಲಿ ವರ್ತಿಸುತ್ತಿರುವುದು, ಸಂಕಲ್ಪ ವಿಕಲ್ಪಗಳಿಂದ ಕೂಡಿರುವುದು, ಅಲ್ಲಿಯವರೆಗೆ ಅವನಿಗೆ ಸಂಸಾರ ಇದ್ದೇ ಇರುತ್ತದೆ. ಆದ್ದರಿಂದ ನಾವು ಮನಸ್ಸನ್ನು ಸ್ಥಿರವಾಗಿಡುವಂಥ ಪ್ರಯತ್ನ ಮಾಡಬೇಕು. ಅನಾದಿ ಕಾಲದಿಂದ ಅವಿದ್ಯೆಯ ಅಜ್ಞಾನದ ಸಂಸ್ಕಾರದ ಕಾರಣ ಮನಸ್ಸು ನಮ್ಮ ಹಿಡಿತದಲ್ಲಿ ಉಳಿಯುವ ಉಳಿಯಲಾರದಾಗಿದೆ. ಅದು ಯಾವಾಗಲೂ ಹೊರಹೊರಗೇ ತಿರುಗುತ್ತದೆ. ಇದೇ ಮನಸ್ಸು ಆತ್ಮಜ್ಞಾನದ ವೀತರಾಗ ವಿಜ್ಞಾನದ ಸಂಸ್ಕಾರದಿಂದ ಸ್ವತಃ ತನ್ನ ಆತ್ಮತತ್ವದಲ್ಲಿ ಸ್ಥಿರವಾಗುತ್ತದೆ. ಈಗ ಉಂಟಾಗುವ ಜ್ಞಾನಾನಂದ ಸ್ವರೂಪದಲ್ಲಿ ಏಕಾಗ್ರವಾಗುವುದೇ ಸಮಾಧಿ ಇದೆ. ಬಾಹ್ಯ ಜಗತ್ತಿನ ವ್ಯವಹಾರದಲ್ಲಿ ಮನಸ್ಸಿನ ಪ್ರಯೋಜನ ಇದ್ದರೂ ಸಹ ಎಚ್ಚರಿಕೆಯಿಂದ ಇರಬೇಕು ನಾವು. ಅಂತರಂಗದ ಜಗತ್ತಿನಲ್ಲಿ ಮನಸ್ಸಿನ ಕೆಲಸ ಏನೂ ಇಲ್ಲವೇ ಇಲ್ಲ, ಅದರ ಪ್ರಯೋಜನವೂ ಇಲ್ಲ. ಏಕೆಂದರೆ ಆತ್ಮನು ಚೇತನ ಇದ್ದಾನೆ, ಮನಸ್ಸು ಅಚೇತನವಿದೆ. ಆದ್ದರಿಂದ ಆತ್ಮನಲ್ಲಿ ಆತ್ಮಬುದ್ಧಿ ಮಾಡುವುದೇ ಜಾಣತನವಿದೆ. ಪರಕಾರ್ಯ ಬಾಹ್ಯ ಚಟುವಟಿಕೆ ಮಾಡುವಲ್ಲಿ, ಶರೀರದ ಕಾರ್ಯ ನಿರ್ವಹಿಸುವಲ್ಲಿ ಇಂದ್ರಿಯಗಳು ಮನಸ್ಸು ಬೇಕು. ಆದರೂ ಸಹ ಇಲ್ಲಿಯೂ ಆತ್ಮನ ಸಹಕಾರ ಪಡೆಯುವುದು ಒಳ್ಳೆಯದೇ ಇದೆ. ಅಂದರೆ ಸಮಾಜದಲ್ಲಿ ಅವನದು ಕೀರ್ತಿ ಯಶಸ್ಸು ಹೆಚ್ಚುತ್ತದೆ. ಸ್ವತಃ ಅವನ ಮನಸ್ಸಿಗೂ ಕೂಡ ನೆಮ್ಮದಿ ಇರುತ್ತದೆ. ಮನಸ್ಸು ಎಲ್ಲವನ್ನೂ ನಿರ್ಮಿಸಿದ ಬಳಿಕ ಇದು ಶಾಶ್ವತವೇನೋ ಎಂಬಂತೆ ತೋರಿಸುತ್ತದೆ. ಆದರೆ ಒಂದು ದಿವಸ ಮೃತ್ಯು ಬಂದು ನಿಂತಾಗ ನಮಗೆ ಇದೆಲ್ಲವೂ ವ್ಯರ್ಥ ಅಂತ ಅನಿಸ್ತದೆ. ಆದರೆ ಎಷ್ಟೋ ಹೊತ್ತಿಗೆ ಅಷ್ಟು ಹೊತ್ತಿಗೆ ನಮ್ಮ ಸಮಯ ಬಹಳ ಆಗಿರುತ್ತದೆ. ಆದ್ದರಿಂದ ನಾವು ಮೊದಲಿನಿಂದಲೇ ಎಚ್ಚರವಾಗಿರುವುದು ಒಳ್ಳೆಯದು.
ಮನಸ್ಸನ್ನು ಯಜಮಾನನ್ನಾಗಿ ಮಾಡಿಕೊಳ್ಳಬಾರದು. ಬುದ್ಧಿಯನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸುವರೋ ಅವರೇ ಸಂತ ಮಹಂತರು. ಸ್ವಪ್ನದಲ್ಲಿ ನಾವೇನೇನು ಕಾಣ್ತಾ ಇದ್ದೇವೆ, ಎಚ್ಚರವಾದಾಗ ಅದೆಲ್ಲ ಸುಳ್ಳು ಅನ್ನುವಂಥ ಮಾತು ನಾವು ತಿಳಿದು ಬರ್ತದೆ. ಅದೇ ಪ್ರಕಾರ ನಾವು ಮನಸ್ಸಿನ ಮಾತು ಕೇಳುವ ಸಮಯದಲ್ಲಿ ಎಲ್ಲವೂ ಸತ್ಯ ಖರೆ ಅಂತ ಅನಿಸ್ತದೆ ನಮಗೆ. ಯಾವಾಗ ಆತ್ ಎಚ್ಚರವಾಗ್ತದೆ, ಆತ್ಮನ ಮಾತು ಕೇಳ್ತಾ ಇದ್ದೀವೋ ಆಗ ಎಲ್ಲವೂ ಸುಳ್ಳು ಅಂತ ಅನಿಸ್ತದೆ. ಮನಸ್ಸಿಗೆ ವಿಶ್ರಾಂತಿ ಎಂಬುದೇ ಇಲ್ಲ. ಮಲಗಿದಾಗಲೂ ಸಹ ಕಾರ್ಯ ಮಾಡುತ್ತದೆ. ಸಂಸಾರವೆಂಬ ಅರಣ್ಯದಲ್ಲಿ ದುಃಖ ನೀಡುವಂಥ ಅನೇಕ ಮರಗಳಿವೆ, ರೋಗಗಳಿವೆ, ಭಾವನೆಗಳನ್ನು ಕೆಡಿಸುವಂಥ ಮುಳ್ಳುಗಳಿವೆ. ಆದ್ದರಿಂದ ಇಂಥ ಭಯ ಭಯಂಕರವಾದ ಸಂಸಾರ ರೂಪಿ ಅರಣ್ಯದಲ್ಲಿ ಶಾಂತಿ ಸಮಾಧಾನ ಸಿಗೋದು ಅಸಾಧ್ಯದ ಮಾತು. ಈ ಅರಣ್ಯದಲ್ಲಿ ಯಾವಾಗಲೂ ಮನಸ್ಸೆಂಬ ದುಷ್ಟನು ನಿನ್ನನ್ನು ಹಿಡಿದುಕೊಂಡಿರುತ್ತಾನೆ. ನೀನು ಯಾವಾಗಲೂ ಅವನ ಮಾತನ್ನೇ ಕೇಳಬೇಕಾಗುತ್ತದೆ. ಆದ್ದರಿಂದ ನೀನು ನಿಜವಾದ ಆತ್ಮಶಾಂತಿ ಪಡೆಯಬೇಕಾದರೆ ಆ ಮನಸ್ಸಿನ ಮಾತನ್ನು ಕೇಳುವುದನ್ನು ಬಿಟ್ಟು ಬಿಡಬೇಕು. ಆತ್ಮನೆಂಬ ಅರಮನೆಯಲ್ಲಿ ಪ್ರವೇಶಿಸಬೇಕು. ಸಂಸಾರವು ಪರವಿದೆ, ಸಂಸಾರದಲ್ಲಿರುವಂಥ ಪರಿಗ್ರಹವು ಪರವಿದೆ. ಅದರ ಮೇಲಿನ ಮೋಹ ಬಿಟ್ಟು ಬಿಡು. ಮೋಹನಿ ಕರ್ಮವನ್ನು ಗೆದೆಯಬೇಕು. ನಿನಗೆ ಸ್ವಾತ್ಮಾನುಭವ ಲಭಿಸುತ್ತದೆ. ಆತ್ಮನೆಂಬ ಉಪವನದಲ್ಲಿ ವಿಹರಿಸು. ಸ್ವಾನುಭವದಿಂದ ನಿನಗೆ ನಿಜವಾದ ಸುಖ ಶಾಂತಿ ದೊರಕುತ್ತದೆ. ಜೀವಿಯ ಮಹಾವೈರ್ಯಾರ್ಪ ಅಂದರೆ ಮಿಥ್ಯಾತ್ವ. ಇದಕ್ಕೂ ಮನಸ್ಸೇ ಯಜಮಾನ. ಆದ್ದರಿಂದ ಈ ಮನಸ್ಸನ್ನು ಕಟ್ಟಿ ಹಾಕು, ಪರದಲ್ಲಿ ಉದಾಸೀನಾಗು, ಮೋಹ ಮಿಥ್ಯಾತ್ವವನ್ನು ಬಿಡು. ಮನಸ್ಸು ಸಹಜವಾಗಿ ನಿನ್ನ ಅಧೀನವಾಗುತ್ತದೆ. ಅಪೇಕ್ಷೆಗಳು ಕಡಿಮೆಯಾಗಿ ಆತ್ಮನ ಕುರಿತು ಭಾವ ಉಂಟಾಗುತ್ತದೆ. ಆದ್ದರಿಂದ ಸ್ತ್ರೀ, ಪುತ್ರ, ಪುತ್ರಿ, ಪರಿವಾರ, ಪರಿಗ್ರಹ ಇವೆಲ್ಲವೂ ನಿನ್ನಿಂದ ಹೊರ ಇರುವುದರಿಂದ ಇವುಗಳಿಂದ ನಿನಗೆ ಯಾವ ಕಾಲಕ್ಕೂ ಸುಖ ಸಿಗಲು ಸಾಧ್ಯವೇ ಇಲ್ಲ. ಈಗ ಅವುಗಳಿಂದ ನಿನಗೆ ಸಿಗುವ ಸುಖ ಅದು ಸುಖವಲ್ಲ, ಸುಖಾಭಾಸವಿದೆ. ಮನೆಯಲ್ಲಿದ್ದರೂ ಸಂಸಾರದ ಉದಾಸೀನಾಗಿರು. ಯಾವಾಗಲೂ ಮೋಕ್ಷದ ಸಲುವಾಗಿ ಹಂಬಲಿಸು. ಭರತ ಚಕ್ರವರ್ತಿಯಂತೆ ಜೀವನ ಸಾಗಿಸು. ವಿಷಯಗಳ ಹಾಗೂ ಮನಸ್ಸಿನ ಸಹವಾಸ ಕಡಿಮೆ ಮಾಡುತ್ತಾ ಸಾಗು. ಸ್ವಾನುಭವ ಹೊಂದಲು ಭಾವಿಸು. ಜ್ಞಾನದ ಪ್ರಾಪ್ತಿಯ ಸಲುವಾಗಿ ಪ್ರಯತ್ನಿಸು. ಮೋಕ್ಷಾಭಿಲಾಷಿಯಾಗು. ಮನಸ್ಸನ್ನು ಕಟ್ಟಿಹಾಕಿ ಹೊರಹಾಕು. ಅಂದರೆ ಯಾವಾಗಲೂ ಆತ್ಮನ ಮಾತನ್ನೇ ಕೇಳುತ್ತಾ ಸಾಗು. ಕೆಲವೇ ಭಾವಗಳಲ್ಲಿ ನೀನು ಮೋಕ್ಷದ ಅಧಿಕಾರಿಯಾಗುತ್ತೆ. ಆದ್ದರಿಂದ ಬಂಧುಗಳೇ, ನಾವು ಮನಸ್ಸಿನ ಮಾತುಗಳನ್ನು ಕೇಳುವುದು ಕಡಿಮೆ ಮಾಡಬೇಕು. ಮನಸ್ಸು ಭಾಳ ಚಂಚಲಮಯವಾಗಿದೆ. ಅದಕ್ಕೆ ಆ ಮನಸ್ಸನ್ನು ಕಟ್ಟಿ ಹಾಕಬೇಕಂತ ಹೇಳ್ತಾರೆ. ನಾವು ಪರಮಾತ್ಮ ಇದ್ದರೂ ಸಹಿತ, ಪರಮಾತ್ಮ ಆಗುವಂಥ ಶಕ್ತಿ ಇದ್ದರೂ ಸಹಿತ ನಾವು ಮನಸ್ಸಿನ ಮಾತು ಕೇಳ್ತಾ ಕೇಳ್ತಾ ಅನಾದಿಯಿಂದ ದುಃಖಿತರಾಗಿದ್ದೇವೆ. ಭರತೇಶ ವೈಭವದಲ್ಲಿ ಒಂದು ಪ್ರಶ್ನೆ, ಒಂದು ಮಾತು ಪದ್ಯ ಬರ್ತದೆ. ತನುಜಿನ ಗ್ರಹವೆಂದು ಮನಸ್ಸಿಂವ ಪೀಠವೆಂದನುಪಮ ಆತ್ಮನೇ ಜನನೆಂದು ನೆನಹವೆಲ್ಲವ ಬಿಟ್ಟು ಕಣ್ಮುಚ್ಚಿ ನೋಳ್ಪಾಗ ಜಿನನಾಥ ತೋರುವನು ಒಳಗೆ.
ನೋಡ್ರಿ, ಅಂತರಂಗದಲ್ಲಿರುವಂಥ ನಮ್ಮ ಸ್ವಯಂ ಪರಮಾತ್ಮ ಜಿನೇಂದ್ರ ಭಗವಂತ ನಾವು ಕಾಣಬೇಕಾಯ್ತಂತಂದ್ರೆ ಈ ಶರೀರವೇ ಜಿನಾಲಯ ಅಂತ ತಿಳ್ಕೊಳ್ರಿ. ಚಂಚಲಮಯವಂಥ ಮನಸ್ಸನ್ನು ಸಿಂಹಪೀಠ ಮಾಡಿ ಅದರ ಮೇಲೆ ಆತ್ಮನೆಂಬ ಪರಮಾತ್ಮನ ಸ್ಥಾಪನೆ ಮಾಡಿರಿ. ಆ ಚಂಚಲಮಯವಾದ ಮನಸ್ಸು ಕಟ್ಟಿ ಹಾಕ್ರಿ. ಆಗ ಏನಾಗ್ತದೆ, ಮನಸ್ಸನ್ನು ಕಣ್ಣು ಮುಚ್ಚಿ ನೀವು ಅಂತರಂಗದೊಳಗೆ ನೋಡಿದಾಗ ನಿಮ್ಮ ಪರಮಾತ್ಮ ನಿಮಗೆ ಕಾಣಿಸ್ತಾನ. ಅದೇ ಸಮ್ಯಕ್ ದರ್ಶನ. ಅಂಥ ಜೀವ ಆ ಸಮ್ಯಕ್ ದರ್ಶನ ಪ್ರಾಪ್ತ ಮಾಡಿಕೊಂಡಂಥ ಜೀವ ಕೆಲವೇ ಭಾವಗಳಲ್ಲಿ ಮೋಕ್ಷಕ್ಕೆ ಹೋಗ್ತಾನೆ ಅನ್ನುವಂಥ ಮಾತನ್ನು ಹೇಳಿ ನಮ್ಮ ಮಾತುಗಳನ್ನು ಮುಗಿಸುತ್ತೇವೆ. ಎಲ್ಲರಿಗೂ ಜೈ ಜನೇಂದ್ರಗಳು.